ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸಾಹಿತ್ಯಗೆ ಆಕ್ಸಿಡೆಂಟ್ ಮಾಡೋಕೆ ಮುಂದಾದಂತಹ ಬ್ಲ್ಯಾಕ್ ರೋಸ್ ಹಾಗಿದ್ರೆ ಆಕ್ಸಿಡೆಂಟ್ ಆಯ್ತಾ, ಕರ್ಣ ಕಾಪಾಡದ್ನ? ಅದ್ರ ಜೊತೆಗೆ ಇಲ್ಲಿ ದೊಡ್ಡ ಸತ್ಯ ಹೊರಗಡೆ ಬೀಳ್ತದೆ. ಅನುರಾಧ ಟೀಚರ್ ಕರ್ಣನ ಅಮ್ಮ ಅಂತಕ್ಕಂತಹ ಸತ್ಯ ಇಲ್ಲಿ ಗೊತ್ತಾಗ್ತದೆ ಸಾಹಿತ್ಯಗೆ. ಹಾಗಿದ್ರೆ ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಮತ್ತು ಭರತ್ ಇಬ್ಬರು ಕೂಡ ಸಾಹಿತ್ಯ ಕಾಲೇಜಿಗೆ ಬರಬೇಕಾಗಿದೆ. Because ಇಲ್ಲಿ ಸಾಹಿತ್ಯ ಸೇಫಾ ಅನ್ನೋ ಒಂದು ಮೆಸೇಜ್ ಬ್ಲ್ಯಾಕ್ ರೋಸ್ ಕಳಿಸ್ತಿದ್ದಾಗೆ ಅದರಿಂದ ಎಚ್ಚೆತ್ಕೊಂಡಂಥ ಕರ್ಣ ಮತ್ತು ಭರತ್ ಕಾಲೇಜ್ಗೆ ಹೋಗಲೇಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಅತ್ತ ಕಡೆ ಸಾಹಿತ್ಯ ಅನುರಾಧ ಟೀಚರ್ನ ವನಜ್ ಅವ್ರಿಗೆ ಭೇಟಿ ಮಾಡಬೇಕು ಅಂತ, ಭೇಟಿ ಮಾಡಿಸ್ಬೇಕು ಅಂತ ಟ್ರೈ ಮಾಡ್ತಾರೆ. ಬಟ್ ವನಜ್ ಅವ್ರನ್ನ ನೋಡಿದ್ದೆ ಹಾಗೆ ಎಸ್ಕೇಪ್ ಆಗಿಬಿಡ್ತಾರೆ ಅನುರಾಧ ಟೀಚರ್. ನಂತರ ಹೀಗೆ ಮಾತನಾಡ್ತಿರ್ತಾರೆ. ಈ ಕಡೆ ಅಷ್ಟರಲ್ಲಿ ಕರ್ಣ ಕೂಡ ಬರ್ತಾರೆ. ಕರ್ಣ ಬರ್ತಿದ್ದಾಗೆ ಆಶ್ಚರ್ಯ ಆಗುತ್ತೆ ವನಜ ಮತ್ತು ಸಿಂಚು ಇಬ್ರಿಗೂ ಕೂಡ, ಏನದು ಕರ್ಣ ಇಲ್ಲಿಗೆ ಬರ್ತದಾನಲ್ಲ ಅಂತ. ಅಷ್ಟರಲ್ಲಿ ಸಾಹಿತ್ಯ ಕೂಡ ಎಲ್ಲಿಗೋ ಹೋಗಿರ್ತಾಳೆ. ಆದರೆ ನಡುವೆ ಈ ಕಡೆ ಕರ್ಣ ಬರ್ತಿದ್ದಾಗ ಈ ಕಡೆ ವನುಜ್ ಅವರು ನಿನಗೋಸ್ಕರನೇ ಬರ್ತಿದ್ದಾನೆ ಅಂತ ಅನಿಸುತ್ತೆ ಅಂತ ಕೂಡ ಹೇಳ್ತಾರೆ. ಇದರಿಂದಾಗಿ ಸಿಂಚುಗೂ ಕೂಡ ನಾಚಿಕೆ ಆಗುತ್ತೆ. ಅದರ ನಡುವೆ ಈ ಕಡೆ ಕರ್ಣ ಭರತ್ ಜೊತೆ ಬರ್ತಾರೆ. ಕರ್ಣ ಬರ್ತಿದ್ದಾಗೆ ಈ ಕಡೆ ಸಾಹಿತ್ಯನ ನೋಡಿದ್ದೆ ಈ ಕಡೆ ಸಾಹಿತ್ಯನ ವಿಚಾರ ಮಾಡ್ತಿದ್ದಾನೆ, ನೀವು ಆರಾಮಾಗಿದ್ದೀರಾ ಅಲ್ವಾ, ಏನು ಎಂತು ಅಂತ. ಹಾಂ, ನಾನು ಆರಾಮಾಗೇ ಇದ್ದೀನಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಹೇಳ್ತಿದ್ದಾಗೆ, ಇದೇನಿದು ಕರ್ಣ, ನೀನಿಲ್ಲಿ ಇಲ್ಲಿಗೆ ಬಂದಿದ್ಯಾ, ನೀನು ಮೊದಲೇ ಬರ್ತೀಯಾ ಹೀಗೆ ಅಂತ ಹೇಳಿದಿದ್ರೆ ನಾನು ಯಾಕೆ ಇಲ್ಲಿ ಬಂದು ಸಿಂಚುನ ಡ್ರಾಪ್ ಮಾಡಬೇಕಿತ್ತು, ನಿನ್ನ ಜೊತೆನೇ ಸಿಂಚುನ ಕಳಿಸ್ಕೊಡ್ತಿದ್ದೆ ಅಂತ ಹೇಳ್ತಾರೆ. ಅಯ್ಯೋ ಆತ, ನಾನು ಇಲ್ಲಿಗೆ ಬರ್ತೇನೆ ಅನ್ನೋದು ನನಗೆ ಗೊತ್ತಿರಲಿಲ್ಲ, ಬೈ ಆಕ್ಸಿಡೆಂಟ್ ಆಗಿ ನಾನು ಮೇಲಿಗೆ ಬಂದೆ, ಹೀಗೆ ದಾರೀಲಿ ಹೋಗ್ತಾ ಇದ್ದೆ, ಸಾಹಿತ್ಯನ ನೋಡಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಇದರಿಂದ ವನಜ್ ಅವ್ರಿಗಂತೂ ಉರ್ದೋಗುತ್ತೆ. ಬಟ್ ಸಿಂಚುಗೇನು ಅನಿಸೋದಿಲ್ಲ. ನಂತರ ಈ ಕಡೆ ಸಾಹಿತ್ಯ ಜೊತೆ ಕರ್ಣ ಒಂದಷ್ಟು ಮಾತಾಡ್ತಾರೆ. ತದನಂತರ ಈ ಕಡೆ ಯಾರೋ ಬಂದು ಒಂದು ಜ್ಯೂಸ್ನ ತೊಗೊಂಡು ಬರ್ತಾರೆ. ಒಂದು ಜ್ಯೂಸ್ನ ತೊಗೊಂಡು ಬರ್ತಿದ್ದಾಗೆ, ನೀವು ಅವತ್ತು ನಟ ಎಲ್ರಿಗೂ ಕೂಡ ಬುದ್ಧಿ ಕಲಿಸಿದ್ರಲ್ವಾ, ಅವರೇ ಅಲ್ವಾ ನೀವು ಅಂತದಾಗೆ, ಹೌದು ಅಂತ ಕರ್ಣ ಹೇಳ್ತಾರೆ. ನೀವಂತೂ ಸೂಪಬು ಸೂಪಬು, ನಿಮ್ಮನ್ನು ನೋಡಿದ್ದೆ ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ, ನೀವು ಕಳ್ಸಿದ ಪಾಠಕ್ಕೆ ಅವರು ಹಿಂದು ಮುಂದೆ ನೋಡದೆ ಓಡೋಗ್ಬಿಟ್ರು, ಇವತ್ತಿಗೂ ಕೂಡ ಕಾಲೇಜ್ ಕಡೆ ಮುಖ ಹಾಕಿಲ್ಲ, ನೀವು ಒಳ್ಳೆ ಹೀರೋ ರೀತಿ ಅಂತ ಹೇಳಿ ಹೋಗ್ಲತ್ತಿದ್ದಾರೆ. ಜೊತೆಗೆ ಈ ಒಂದು ಜ್ಯೂಸ್ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಪರವಾಗಿಲ್ಲ ಅಂತ ಹೇಳಿ ಎಲ್ರಿಗೂ ಕೂಡ ಜ್ಯೂಸ್ನ ಕೂಡ ಕೊಡ್ತಾರೆ. ಇದು ಒಂದು ಅಡ್ವರ್ಟೈಸ್ಮೆಂಟ್ ಒಂದು ರೀಸನಿಂದ ನಡೆದಂತಹ ಒಂದು ವಿಷಯ ಆಗಿರುತ್ತೆ ಅಷ್ಟೇ. ತದನಂತರ ಈ ಕಡೆ ಸಾಹಿತ್ಯ ಕೂಡ ಹೋಗ್ತಾ ಇರ್ತಾಳೆ. ಬರ್ತೀನಿ ಕಾಲೇಜಿಗೆ ಟೈಮ್ ಆಗ್ತದೆ ಅಂತ ಹೇಳಿ ಹೋಗ್ತದಂತೆ. ಈ ಕಡೆ ಕರ್ಣ ಮತ್ತು ಭರತ ಹಾಗೆ ಸಾಹಿತ್ಯನ ನೋಡ್ತಾ ಇರ್ತಾರೆ. ಬಟ್ ಇಲ್ಲಿ ಕರ್ಣಂಗೆ ಗೊತ್ತಾಗ್ಬಿಡತ್ತೆ ಅಲ್ಲಿ ಯಾವುದೋ ಒಂದು ಬ್ಲ್ಯಾಕ್ ಕಾರ್ ನಿಂತ್ಕೊಂಡಿರುತ್ತೆ. ಬ್ಲ್ಯಾಕ್ ಕಾರ್ ನಿಂತದನ್ನು ನೋಡಿದ್ದೆ ಕರ್ಣಂಗೆ ಅನುಮಾನ ಬರುತ್ತೆ, ಏನದು, ಯಾಕಿರ್ಬೋದು, ಸಾಹಿತ್ಯ ಇಲ್ಲಿ ಹೋಗ್ತಿದ್ದಾರೆ, ಆ ಬ್ಲ್ಯಾಕ್ ಕಾರ್ ಯಾಕೆ ಅಲ್ಲಿ ನಿಂತಿದೆ ಅಂತ. ನಂತರ ಭರತ್ಗೂ ಕೂಡ, ಭರತ್ ಅಲ್ಲಿ ಒಂದು ಬ್ಲ್ಯಾಕ್ ಕಾರ್ ನಿಂತಿದೆ ನೋಡು ಅಂತಿದ್ದಾಗ ಈ ಕಡೆ ಕರ್ಣಂಗೆ ಏನು ಅನ್ಸುತ್ತೋ ಏನೋ, ತಕ್ಷಣ ಓಡೋಕೆ ಶುರು ಮಾಡೇ ಬಿಡ್ತಾರೆ. ಈ ಕಡೆ ಕರ್ಣ ಓಡ್ತಿದ್ದಾನೆ, ಸಾಹಿತ್ಯಕ್ಕೆ ಗೊತ್ತಾಗ್ತಾನೆ ಇಲ್ಲ. ಸಾಹಿತ್ಯ ತನ್ನ ಪಾಡಿಗೆ ತಾನು ಆರಾಮಾಗಿ ಹೋಗ್ತಿದ್ರೆ ಆ ಕಡೆಯಿಂದ ಆ ಒಂದು ಬ್ಲ್ಯಾಕ್ ಕಾರ್ ಬರ್ತಾ ಇದೆ. ಈ ಕಡೆ ಎಲ್ಲರೂ ಕೂಡ ಸಾಹಿತ್ಯ ಸಾಹಿತ್ಯ ಅಂತ ಕಿಚ್ಕೋತಿದ್ದಾರೆ. ಸಿಂಚು ಮತ್ತೆ ವನಜಾಗೆ ಗೊತ್ತಿರೋದಿಲ್ಲ ಈ ಕಡೆ ಕರ್ಣ ಈ ರೀತಿ ಓಡ್ ಹೋಗ್ತಿರೋದು ನೋಡಿದ್ದೆ ಅವ್ರಿಗೂ ಕೂಡ ಗಾಬರಿ ಆಗುತ್ತೆ. ಏನದು ಭರತ್, ಯಾಕೆ ಕರ್ಣ ಆ ರೀತಿ ಓಡ್ತಿದ್ದಾನೆ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸಾಹಿತ್ಯ ಕೂಡ ಕರ್ಣನ ತಿರುಗಿ ನೋಡ್ತಾಳೆ. ಈ ಕಡೆ ಸಿಂಚು ಎಲ್ಲರೂ ಕೂಡ ಭರತ್ ಸಾಹಿತ್ಯ ಆ ಕಡೆ ಬನ್ನಿ ಆ ಕಡೆ ಬನ್ನಿ ಅಂತಿದ್ರೆ ಏನು ಅಂತಾನೆ ಅರ್ಥ ಆಗ್ತಿಲ್ಲ ಸಾಹಿತ್ಯಗೆ. ಬಟ್ ವನಜೂರ್ ಮಾತ್ರ ಕರ್ಣ ಹುಷಾರು ಕರ್ಣ ಈ ಕಡೆ ಬಾ ಅಂತ ಹೇಳ್ತಿದ್ದಾರೆ. ಫೈನಲಿ ನೀನು ಡ್ಯಾಶ್ ಹೊಡಿಬೇಕು ಕಾರು, ಅಷ್ಟರಲ್ಲಿ ಸಾಹಿತ್ಯನ ಎಳ್ಕೊಂಡು ಆ ಕಡೆ ಬಿದ್ದು ಹೋಗ್ಬಿಡ್ತಾನೆ ಕರ್ಣ. ಈ ಕಡೆ ರಿಷಿ ಅಂತೂ ಫುಲ್ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಯಾಕಂದ್ರೆ ಈ ಕಡೆ ಸೇಫ್ ಆಗ್ಬಿಟ್ರಲ್ಲ, ಜಸ್ಟ್ ಮಿಸ್ ಆಗೋಯ್ತಲ್ಲ, ಇಲ್ಲಿ ಇನ್ನೇನು ಲಾಕ್ ಆಗ್ತಿದ್ರಲ್ಲ, ಈ ಕಡೆ ಸಾಹಿತ್ಯ ಕತೆ ಮುಗಿಸ್ಬಿಡ್ಬಹುದಿತ್ತಲ್ಲ ಅಂತ ಹೇಳಿ ರಿಷಿ ಅನ್ಕೋತಿದ್ದ. ಬಟ್ ಕರ್ಣ ಬಂದು ಎಲ್ಲನೂ ಕೂಡ ಹಾಳು ಮಾಡ್ದ ಅಂತ ಸಿಟ್ಟಿಗೆದ್ದಾನೆ. ಈ ಕಡೆ ಸಾಹಿತ್ಯನ ಆರಾಮಾಗಿದ್ದೀರಾ ಅಲ್ವಾ ಅಂತ ಕರ್ಣ ಕೇಳ್ತಿದ್ರೆ ನಾನು ಆರಾಮಾಗಿದ್ದೀನಿ ಅಂತಿದ್ದಾಗ ಈ ಕಡೆ ಕರ್ಣ ಆ ಕಡೆ ನೋಡೇ ಬಿಡ್ತಾನೆ. ಆ ಒಂದು ಕಾರ್ನ ನೋಡಿದ್ದೆ ಈ ಕಡೆ ಕಾರನ್ನ ಹಿಂಬಾಲಿಸ್ಕೊಂಡು ಓಡ್ತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ರಿಷಿ ಗೊತ್ತಾಗ್ಬಿಡುತ್ತೆ. ತಕ್ಷಣ ಕಾರನ್ನ ಹಾಗೆ ಬಿಟ್ಟಿದ್ದೆ ಈ ಕಡೆ ಫಾಸ್ಟಾಗಿ ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ರೆ ಕರ್ಣ ಕೂಡ ಓಡ್ತಿದ್ದಾರೆ. ಕರ್ಣ ಹುಷಾರು ಕರ್ಣ ಅಂತ ಇಲ್ಲಿ ಸಾಹಿತ್ಯ ಹೇಳ್ತಿದ್ದಾಳೆ. ಆದರೂ ಕೂಡ ಇನ್ನೇನು ಕ್ಯಾಚ್ ಮಾಡಬೇಕು, ಬಟ್ ಅಷ್ಟರಲ್ಲಿ ಜಸ್ಟ್ ಮಿಸ್ ಆಗಿಬಿಡುತ್ತೆ ಕರ್ಣ. ಅಷ್ಟರಲ್ಲಿ ರಿಷಿ ಕಾರ್ ಓಡಿಸ್ಕೊಂಡು ಹೋಗೇ ಬಿಡ್ತಾನೆ. ಎಂಥ ಪಾಪಿಗಳಲ್ವಾ ಇವರು, ನೋಡಿದ್ರು ನೋಡ್ದಾಗೆ ಗಾಡೀಲಿ ಹೇಗೆ ಹೋಗ್ಬಿಟ್ರು ನೋಡಿ, ಇನ್ನು ನೀವು ಬರಲಿಲ್ಲ ಅಂದಿದ್ರೆ ಖಂಡಿತ ಏನು ಹೆಚ್ಚು ಕಡಿಮೆ ಆಗ್ತಿತ್ತು ಏನು ಅಂತ ಸಾಹಿತ್ಯ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ಕರ್ಣಂಗೆ ಗೊತ್ತಾಗುತ್ತೆ ಸಾಹಿತ್ಯ ಸೀಫಾ ಅನ್ನೋ ಲೆಟರ್ ಬರೆದಿತ್ತು, ಇದನ್ನು ಬ್ಲ್ಯಾಕ್ ರೋಸೇ ಮಾಡಿರೋದು ಅಂತ. ಬಟ್ ರಿವೀಲ್ ಮಾಡೋದಿಲ್ಲ. ನಂತರ ಹುಷಾರು ಅಂತ ಹೇಳಿ ಕರ್ಣ ಮತ್ತೆ ಬರುತ್ತಾ ಅಲ್ಲಿಂದ ಹೋಗ್ತಾರೆ. ತದನಂತರ ಈ ಕಡೆ ವನಜ್ ಅವರು ತನ್ನ ಮಗಳು ಸಿಂಚುಗೆ ನೀನು ಇವತ್ತು ಪ್ರಪೋಸ್ ಮಾಡಲೇಬೇಕು, ನಾನೇ ಎಲ್ಲ ಅರೇಂಜ್ ಮಾಡ್ತೀನಿ, ನೀನು ಮಾಡಲೇಬೇಕು ಅಂದರೆ ಮಾಡಲೇಬೇಕು, ಇಲ್ಲ ಅಂದರೆ ಖಂಡಿತ ಕರ್ಣನ ಬೇರೆಯವರು ಆರಿಸ್ಕೊಂಡು ಹೋಗ್ಬಿಡ್ತಾರೆ, ನಿನಗೆ ಕರ್ಣ ಸಿಗುವುದಿಲ್ಲ ಅಂತ ಹೇಳಿದ ತಕ್ಷಣ ಸರಿ ಮಾಮ್, ನನಗೆ ನಂದೇ ಆದ ಡ್ರೀಮ್ಸ್ ಇದೆ, ನಾನೇ ಪ್ರಪೋಸ್ ಮಾಡ್ತೀನಿ, ಎಲ್ಲವನ್ನ ಕೂಡ ನಾನೇ ಅರೇಂಜ್ ಮಾಡ್ತೀನಿ, ಇವತ್ತೇ ಪ್ರಪೋಸ್ ಮಾಡ್ತೀನಿ, ನಾನು ಹೇಳಿದಾಗ ಕರ್ಣನ ಕಳಿಸು ಅಂತ ಹೇಳಿ ಹೋಗ್ತಾಳೆ. ನಂತರ ಈ ಕಡೆ ಸಾಹಿತ್ಯ ಹತ್ರ ಬಂದಿದ್ದೆ, ನೀನು ನನಗೆ ಹೆಲ್ಪ್ ಮಾಡಬೇಕು, ನಾನು ಒಂದು ಹುಡುಗನ ಇಷ್ಟಪಡ್ತಿದ್ದೀನಿ, ಇವತ್ತು ಪ್ರಪೋಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದಾಗ ವಾವ್ ಸೂಪರ್, ಯಾರು ಅಂದಾಗ ಸರ್ಪ್ರೈಸ್ ಅಂತ ಹೇಳ್ತಾರೆ. ನಂತರ ರಾತ್ರಿ ಆಗಿದೆ, ಎಲ್ಲ ರೀತಿ ರೆಡಿ ಮಾಡ್ತಿದ್ದಾಳೆ, ಡೆಕೋರೇಟ್ ಮಾಡ್ತಿದ್ದಾಳೆ, ಕರ್ಣಗೆ ಪ್ರಪೋಸ್ ಮಾಡಬೇಕು ಅಂತ ಸಾಹಿತ್ಯ ಕೂಡ ಹೆಲ್ಪ್ ಮಾಡ್ತಿದ್ದಾಳೆ. ನಂತರ ಈ ಕಡೆ ರೆಡಿ ಆಗಬೇಕಾಗಿದೆ, ನೀನು ಹೋಗಿ ರೆಡಿ ಆಗು, ನಾನು ಎಲ್ಲವನ್ನ ಕೂಡ ಅರೇಂಜ್ ಮಾಡ್ತೀನಿ ಅಂತ ಸಾಹಿತ್ಯ ಹೇಳಿದಾಳೆ. ನಂತರ ಸಂಜೆ ಹೋಗಿ ರೆಡಿ ಆಗ್ತಿದ್ದಾಗೆ ಅಮ್ಮಂಗೆ ಕಾಲ್ ಮಾಡಿ ಕರ್ಣನ ಕಳ್ಸಮ್ಮ ಅಂತ ಹೇಳಿದಾಗ ಸರಿ ಆಯಿತು ನಾನು ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ನಂತರ ಅಲ್ಲಿ ಕರ್ಣ ಬರ್ತಿದ್ದಾಗೆ ಈ ಕಡೆ ಸಿಂಚುಗೆ ಕ್ಯಾಬ್ ಸಿಗ್ತಾ ಇಲ್ವಂತೆ, ಹಾಗಾಗಿ ನೀನು ಯಾರು ಬನ್ನಿ ಅಂತ ಹೇಳಿದ್ರು, ನೀನು ಹೋಗಿ ಕರ್ಕೊಂಡು ಬರ್ತೀಯಾ ಕರ್ಣ ಅಂದಾಗ ಭರತ್ ಹೋಗಿ ಕರ್ಕೊಂಡು ಬಾ ಅಂತ ಹೇಳ್ಬಿಡ್ತಾರೆ ಕರ್ಣ. ಭರತ್ ಬೇಡ, ಅದಕ್ಕೆ ಎಲ್ಲೋ ಹೋಗಬೇಕು ಭರತ್ ಜೊತೆ ಅಂತಿದ್ರು, ಅವರಲ್ಲಿಗೆ ಹೋಗಲಿ, ನೀನು ಹೋಗಿ ಕರ್ಕೊಂಡು ಬಾ ಸಿಂಚುನ ಅಂದಾಗ ಸರಿ ಅಣ್ಣ ನೀನು ಹೋಗಿ ಕರ್ಕೊಂಡು ಬಾ, ಅಮ್ಮನ ಜೊತೆ ನಾನು ಎಲ್ಲೋ ಹೋಗಬೇಕು ಅಲ್ಲಿಗೆ ಹೋಗ್ತೀನಿ ಅಂತ ಭರತ್ ಕೂಡ ಹೇಳ್ತಾನೆ. ಹಾಗಾಗಿ ಸರಿ ಆಯಿತು ಅಂತ ಕರ್ಣ ಕೂಡ ಹೊರಡ್ತಿದ್ರೆ ಆಲ್ the best ಅಂತ ವನಜ್ ಅವರು ಹೇಳ್ತಾರೆ. ಯಾಕೆ ಏನು ಅಂತ ಕರ್ಣಂಗೆ ಗೊತ್ತಾಗೋದಿಲ್ಲ. ಅತ್ತ ಕಡೆ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾಳೆ ಸಾಹಿತ್ಯ. ಅದನ್ನು ನೋಡಿದ್ರೆ ತುಂಬ ಸೂಪರಾಗಿ ಡೆಕೋರೇಟ್ ಮಾಡಿದ್ಯಾ ಸಾಹಿತ್ಯ, ತುಂಬ thanks ಅಂದಾಗ ಅದಕ್ಕಿಂತ ನೀನು ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ, ನಿನ್ನನ್ನು ನೋ ಅನ್ನೋ ಮಾತೇ ಇಲ್ಲ, ನೀನು ಪ್ರಪೋಸಲ್ನ ಒಪ್ಕೊಂಡೇ ಒಪ್ಕೊಳ್ತಾನೆ ಆ ಹುಡುಗ. ಯಾರದು ಅಂದಾಗ ನಿನಗೂ ಕೂಡ ಗೊತ್ತದೆ, ನಿನಗೂ ಕೂಡ ಗೊತ್ತಾಗುತ್ತೆ ಬಿಡು, ನಿನಗೂ ಕೂಡ ಗೊತ್ತಿರೋ ಹುಡುಗನೇ ಅಂತ ಹೇಳಿ ಇವೆಲ್ಲ ಫೋಟೋಸ್ ನನ್ನ ಹುಡುಗನ ಚೈಲ್ಡ್ಹುಡ್ ಫೋಟೋಸ್ ಇದೆಲ್ಲವನ್ನ ಕೂಡ ಅರೇಂಜ್ ಮಾಡಿಬಿಡು ಅಂದಾಗ ಫೋಟೋಸ್ ನೋಡಿ ಎಲ್ಲೋ ನೋಡಿದ್ದೀನಲ್ಲ ಅಂತ ಅನ್ನಿಸ್ತದೆ. ಎಲ್ಲಿ ಹೇಗೆ ನೋಡಿರ್ತೀರಿ, ಇಡೀ ಮನೇಲೆಲ್ಲ ಕರ್ಣನ ಫೋಟೋಸ್ ಇದೆ, ಅಲ್ಲಿಂದಾನೇ ತೊಗೊಂಡು ಬಂದಿರೋದು ಅಂತಿದ್ದಾಗ ಈ ಕಡೆ ಹೌದಾ, ಹಾಗಿದ್ರೆ ನೀನು ಲವ್ ಮಾಡ್ತಿರೋದು ಕರ್ಣನ, ಪ್ರಪೋಸ್ ಮಾಡೋಕ್ಕೆ ಹೊರಟಿರೋದು ಕರ್ಣನ ಅಂತ ಹೇಳಿ ಸಾಹಿತ್ಯಗೆ ಫುಲ್ ಖುಷಿ ಆಗ್ತದೆ. ಈ ಕಡೆ ಸಿಂಚು ಕೂಡ ನಾಚ್ಕೋತಿದ್ದಾಳೆ, ಅಯ್ಯೋ ಹೇಳ್ಬಾರ್ದು ಅನ್ಕೊಂಡೆ, ಬಾಯಿ ತಪ್ಪಿ ಹೇಳ್ಬಿಟ್ನಲ್ಲ ಅಂತ. ನಂತರ ಈ ಫೋಟೋನ ನೋಡಿದ್ದೀನಿ ಅಂತ ಅನ್ಕೋತಿದ್ದಾಳೆ, ಬಟ್ ಎಲ್ಲಿ ಅಂತ ಗೊತ್ತಾಗ್ತಿಲ್ಲ ಆಕೆಗೆ. ಆಕೆ ನೋಡಿದ್ದು ಅನುರಾಧ ಟೀಚರ್ ಮನೆಯಲ್ಲಿ ಅವರ ಮಗನ ಫೋಟೋ ಅಂತ. ಬಟ್ ಇಲ್ಲಿ ಅನುರಾಧಗೆ ನಿಮ್ಮನೇಲಲ್ಲ ಫೋಟೋ ನೋಡಿದ್ದು, ನಾನು ಎಲ್ಲೋ ನೋಡಿದ್ದೀನಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಹೇಳ್ತಿದ್ದಾಳೆ. ಬಟ್ ಗೊತ್ತಾಗೋಕ್ಕೂ ಮುನ್ನನೇ ಕರ್ಣ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ಏನಿದಲ್ಲ ಅಂತ ಸಿಂಚುನ ಕೇಳ್ತಿದ್ರೆ ಫೈನಲಿ ಇಲ್ಲಿ ಸಿಂಚು ಕರ್ಣಂಗೆ ಪ್ರಪೋಸ್ ಮಾಡೋಕೆ ಮುಂದಾಗ್ತಿದ್ದಾಳೆ. ಇಲ್ಲಿ ಸಾಹಿತ್ಯ ಕೂಡ ಇದ್ದಾಳೆ. ಕರ್ಣಂಗೆ ಪ್ರೀತಿ ಆಗ್ತಿರೋದು ಸಾಹಿತ್ಯ ಮೇಲೆ, ಬಟ್ ಸಿಂಚು ಪ್ರಪೋಸಲ್ನ ಒಪ್ಕೋತಾರ. ಏನಾಗ್ಬೋದು, ಯಾವ ರೀತಿ ಟ್ವಿಸ್ಟ್ ಸಿಗ್ಬೋದು? ಆ ಕಡೆ ಅನುರಾಧ ಟೀಚರೇ ಕರ್ಣನ ಅಮ್ಮ ಅನ್ನೋ ಸತ್ಯ ಗೊತ್ತಾಗೋ ಎಲ್ಲ ಕೂಡ ಚಾನ್ಸಸ್ ಇದೆ ಸಾಹಿತ್ಯಗೆ. ಹಾಗಾದರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅನ್ನೋದು ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.